Hi guys, welcome back to my YouTube channel guys. ನೋಡಿ ಗೈಸ್, ಇವತ್ತಿನ ವಿಡಿಯೋ ಏನಂದ್ರೆ ಗೈಸ್, ನೋಡಿ ಇವತ್ತು ನಮ್ಮೂರಲ್ಲಿ ಇದು ಪೂಜೆ ಇದೆ. Hi guys, welcome back to my YouTube channel guys. ನೋಡಿ ಗೈಸ್, ಇವತ್ತಿನ ವಿಡಿಯೋ ಏನಂದ್ರೆ ಗೈಸ್, ನೋಡಿ ಇವತ್ತು ನಮ್ಮೂರಲ್ಲಿ ಇದು ಪೂಜೆ ಇದೆ. ಮಲಕಿದ್ದೀವೆಲ್ಲ, ಅದಕ್ಕೆ ಮನೆ ಮನೆಗೆ ಹೋಗಿ ಎಲ್ಲರನ್ನೂ ಕರಿತಿದ್ದೀವಿ ಗೈಸ್. ನೈಟು ಬನ್ನಿ, ದೊಡ್ಡ ಪೂಜೆ ಇದೆ ಅಂತ. ನಾವು ಸ್ವಾಮಿಗಳೆಲ್ಲ ಹೋಗ್ತಿದ್ದೀವಿ ಗೈಸ್. ನೋಡಿ ಗೈಸ್, ಹಿಂದ್ಗಡೆ ಎಲ್ಲ ಹೆಂಗೆ ಬರ್ತಾಯಿದ್ದಾರೆ ನೋಡಿ ಗೈಸ್, ಎಷ್ಟೊಂದು ಜನ ಇದ್ದಾರೆ ಇಲ್ಲಿ ಹಿಂದ್ಗಡೆ. ಇಷ್ಟು ಟೋಟಲ್ಲು 32 ಜನ ಇದ್ದಾವೆ ಗೈಸ್. ಅಲ್ಲಿ ಸ್ವಲ್ಪ ಜನ ಬಂದಿಲ್ಲ, ಎಲ್ಲ ಬರ್ತಿದ್ರು ನೋಡಿ ಗೈಸ್ ಇಲ್ಲೆಲ್ಲ. ಇಷ್ಟು ನೆಕ್ಸ್ಟ್ ವೀಡಿಯೋ ನೋಡಿ ಗೈಸ್. ಎಲ್ಲ ತೋಟಕ್ಕೆ ಹೋಗಿ ಮಾವಿನ ಸೊಪ್ಪು, ಆಮೇಲೆ ಹೊಂಗೆ ಸೊಪ್ಪು ಎಲ್ಲನೂ ಕಿತ್ಕೊಬರ್ಬೇಕು ಗೈಸ್. ಅದು ಎಲ್ಲನೂ ತಗೊಂಡು ಬಂದು ದೇವಸ್ಥಾನದ ಮೇಲಕ್ಕೆ ಹಾಕಬೇಕು ಗೈಸ್. ನೋಡಿ ಗೈಸ್, ಬನ್ನಿ ಗೈಸ್ ಹೋಗೋಣ. ಎಲ್ಲ ತಿಂಡಿ ಮಾಡ್ಕೊಂಡು ಎಲ್ಲ ಹೋಗ್ಬೇಕು ಗೈಸ್. ಇವಾಗ ಮಾವಿನ ಸೊಪ್ಪು, ಹೊಂಗೆ ಸೊಪ್ಪು ಎಲ್ಲ ತರೋದಕ್ಕೆ. ನೋಡಿ ಗೈಸ್, ಇಲ್ಲಿ ನಮ್ಮ ಗಣೇಶ ಸ್ವಾಮಿ.
6.5 hours later.
ನೋಡಿ ಗೈಸ್, ಇವಾಗ ತಾನೇ ಜಸ್ಟು ತಿಂಡಿ ಮಾಡ್ಕೊಂಡು ಬಂದಿದ್ದೀವಿ ನಾನು ಮದನ್ ಸ್ವಾಮಿ ಮಾವಿನ ಸೊಪ್ಪು ಕಿತ್ಕೊಂಡು ಬರೋದಕ್ಕೆ. ನೋಡಿ ಗೈಸ್, ಇಲ್ಲಿ ಮತ್ತೆ ತಗೊಂಡು ಬಂದಿದ್ದೀನಿ. ನೋಡಿ ನೋಡಿ ಸ್ವಾಮಿ, ಇಲ್ಲಿ ಚೇತು ಸ್ವಾಮಿ ಹೆಂಗೆ ಡ್ಯಾನ್ಸ್ ಮಾಡ್ತಾವ್ರೆ ಇಲ್ಲಿ ನೋಡಿ ಗೈಸ್, ಹೆಂಗೆ ಡ್ಯಾನ್ಸ್ ಮಾಡ್ತಾವ್ರೆ ಅವರು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ.
ನೋಡಿ ಗೈಸ್, ಹೊಂಗೆ ಸೊಪ್ಪು, ಮಾವಿನ ಸೊಪ್ಪು ಎಲ್ಲ ತಗೊಂಬಂದಿದ್ದೀವಿ, ಎಲ್ಲ ಹಾಕ್ತಾವ್ರೆ ದೊಡ್ಡ. ನೋಡಿ ಗೈಸ್, ಇಲ್ಲಿ ನಮ್ಮ ಬಸವನ ಸ್ವಾಮಿ ಇವಾಗ ಬರ್ತಾರೆ. ಎಲ್ಲ ಮುಗಿದ್ಮೇಲೆ ಇವಾಗ ನಡ್ಕೊಂಡು ಸ್ಟೈಲಾಗಿ ಬರ್ತಾವ್ರೆ ನೋಡಿ ಗೈಸ್.
ವರುಣ್ ಸ್ವಾಮಿ, ಏ ವರುಣ್ ಸ್ವಾಮಿ, ರೆಡಿ ಮಾಡ್ಕೊಳ್ತೆ ಇದಕ್ಕ. ಇಲ್ಲೊಬ್ರು, ಅಲ್ಗೊಬ್ರು, ಅಲ್ಲಿಗೊಬ್ರು, ಮೂರ್ ತನಕ ತರ್ಬೇಕು.
ಏ ಯಾನು ಕೊಡೋದು ಹಂಗೆ.
ಯಾರೇ ಬಂದರು, ಎದುರ್ಯಾರೇ ನಿಂತರು, ಪ್ರೀತಿ ಹಂಚುವ ಯಜಮಾನ. ಜೀವ ಹೋದರು, ಜಗವೇನೇ ಅಂದರು, ಮಾತು ತಪ್ಪದ ಯಜಮಾನ. ಕೂಗಿ ಕೂಗಿ ಹೇಳುತ್ತೈತೆ ಇಂದು ಸಮಾನ, ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪ್ರಯಾಣ, ನಿಂತ ನೋಡು ಯಜಮಾನ.
ಗೈಸ್, ಇಲ್ಲಿ ಎಲ್ಲ ಸ್ಟೈಲಾಗಿ ಕೂತಿದ್ದಾರೆ ನೋಡಿ ಗೈಸ್. ನೋಡಿ ಗೈಸ್, ಎಲ್ಲ ಸೊಪ್ಪೆಲ್ಲ ಹಂಗೈತೆ.
ಏನದು ವೈಫೈ ಇದಾಗ್ತಿಲ್ಲ.
ನೋಡಿ ಗೈಸ್, ಇಲ್ಲಿ ನಮ್ಮ ಕುಮಾರಸ್ವಾಮಿ, ವರುಣ್ ಸ್ವಾಮಿ ಹೆಂಗೆ ಕೂತಿದ್ದಾರೆ ಸ್ಟೈಲಾಗಿ. ಎಲ್ಲ ರೀಲ್ಸ್ ನೋಡ್ತಾವ್ರೆ ಗೈಸ್. ನೋಡಿ ಗೈಸ್, ಇಲ್ಲೆಲ್ಲ ಇನ್ನೂ ರೆಡಿ ಮಾಡಿಲ್ಲ. ಸಂಜೆ ನೋಡಿ ಗೈಸ್, ಎಲ್ಲ ರೆಡಿ ಮಾಡ್ತಾರೆ. ಹೂವು ಎಲ್ಲ ಹಾಕಿ ರೆಡಿ ಮಾಡ್ತಾರೆ ನೋಡಿ ಗೈಸ್. ನೋಡಿ ಗೈಸ್, ಎಲ್ಲ ಸಂಜೆ ನೋಡಿ ಗೈಸ್, ಹೊರಗಡೆ ಎಲ್ಲ ಹೆಂಗೈತೆ.